Hi, hello, good morning, welcome back to my channel Shylu vlogs. So ಇವತ್ತು ರೆಡಿ ಆಗಿಬಿಟ್ಟೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತೊಂದು ಪ್ರಮೋಷನ್ ವಿಡಿಯೋ ಮಾಡೋಕೆ ಹೋಗಬೇಕು ಸಿಟಿಗೆ. ಹಾಗಾಗಿ ನಾನು ಮಮ್ಮಿ ಇಬ್ಬರು ರೆಡಿ ಆಗಿದ್ವಿ. ಹೇಗಿದೆ ನಮ್ಮಿಬ್ಬರ ಔಟ್ಫಿಟ್ ಅಂತ ಕಾಮೆಂಟ್ ಮಾಡಿ. ಇದು ಆಫ್ಲೈನಲ್ಲಿ ಬೈ ಮಾಡಿದ್ದು, ನಾನು ಆನ್ಲೈನಲ್ಲಿ ಬೈ ಮಾಡಿದ್ದು. ಇದನ್ನ ಬಂದು ಇನ್ಸ್ಟಾಗ್ರಾಮಲ್ಲಿ ಉಮಾ ಫ್ಯಾಷನ್ಸ್ ಅಂತ ಒಂದು ಪೇಜ್ ಇದೆ. ಇವತ್ತು ಇನ್ಸ್ಟಾದಲ್ಲಿ ಕೂಡ ಅವ್ರ ಅಕೌಂಟ್ನ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ಹೋಗಿ ಚೆಕ್ ಮಾಡಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳಿದಾವೆ. ಸೊ ಇವಾಗ ನಾವಂತೂ ರೆಡಿ ಆಗಾಯಿತು. ನಾವು ಈಗ ಅಲ್ಲಿ ಹೋಗಿ ತಲುಪೋ ಅಷ್ಟರಲ್ಲಿ ನಾನು ಒಂದು ಸೂಪರ್ ಆಗಿರೋ ರೆಸಿಪಿನ ಮಾಡಿದ್ದೀನಿ, ಹೋಗಿ ಬೇಗ ಬೇಗ ನೋಡ್ಕೊ ಬನ್ನಿ. ಪಾಲಕ್ ಮಟರ್ ಗ್ರೇವಿನ ಮಾಡಿದ್ದೀನಿ. ಚೆನ್ನಾಗಿತ್ತಾ ಮಮ್ಮಿ?
ಸಖತ್ತಾಗಿತ್ತು. ನಾನಂತೂ ಕಿಚನ್ಗೆ ಹೋಗೇ ಇಲ್ಲ, ತುಂಬ ದಿನ ಆಯಿತು.
ಮಮ್ಮಿನೇ ಹೇಳ್ಕೊಟ್ಟಿದ್ದು ಆ್ಯಕ್ಚುಲಿ.
ಶೈಲಿಗೆ ಹೇಳಿದೆ, ಅಂದರೆ ಹೇಳ್ದೆ ಈ ಥರ ಮಾಡಮ್ಮ ಅಂತ ಹೇಳ್ಬಿಟ್ಟು ನೆನ್ನೆ ಪಾಲಕ್ ಸೊಪ್ಪು ತಂದು ಕೊಟ್ಟಿದ್ದೆ. ಅದನ್ನು ಮಾಡಿದ್ಲು. ಈಗ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ತುಂಬ ಚೆನ್ನಾಗಿ ಬಂದಿದೆ.
ಹಾಂ,
ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಈ ಆಲೂಗೆಡ್ಡೆ ಕುರ್ಮ ಆಳು ಮುಳು ಅಂತ ಮಾಡ್ತಾನೆ ಇದ್ಲು. ಯಾಕೆ ಇದೆಲ್ಲ ಮಾಡೋದೆಲ್ಲ, ಪಾಲಕ್ಕಿಂದ ಗ್ರೇವಿ ಎಲ್ಲ ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಸೂಪರಾಗಿತ್ತು.
ಸೊ ಚೆನ್ನಾಗಿ ಬಂದಿತ್ತು. ಹೋಗಿ ಬೇಗ ನೋಡ್ಕೊ ಬನ್ನಿ, ಕಂಪ್ಲೀಟ್ ವಿಡಿಯೋನ ಮಾಡಿದ್ದೀನಿ ರೆಸಿಪಿದು. ಬೇಗ ಬೇಗ ನೋಡ್ಕೊಂಡು ಬನ್ನಿ, ಅಷ್ಟರಲ್ಲಿ ನಾವು ರೀಚ್ ಆಗಿ ಮತ್ತೆ ಸಿಗೋಣ. ಓಕೆ.
ಸೊ ನಾನಿವತ್ತು ಪಾಲಕ್ ಮತ್ತು ಮಟರ್ನ ಯೂಸ್ ಮಾಡ್ಕೊಂಡು, ಮಟರ್ ಅಂದರೆ ಬಟಾಣಿನ ಯೂಸ್ ಮಾಡಿಕೊಂಡು ಒಂದು ಪಾಲಕ್ ರೆಸಿಪಿನ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇಲ್ಲಿಗೆ ಒಂದು ಮಿಕ್ಸಿ ಜಾರ್ಗೆ ಮೊದಲು ಟೊಮೊಟೊ, 2 ಟೊಮೊಟೊನ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಸ್ಪೂನಷ್ಟು ಹುರ್ಗಡ್ಲೆ, ಮತ್ತು ಇಲ್ಲಿಗೆ ಖಾರಕ್ಕೆ ನಾನು ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಇದು ಕಂಪ್ಲೀಟ್ಲಿ ಆಪ್ಷನ್ಸ್. ನಾನು ಇಲ್ಲಿ ನಾನ್ ವೆಜ್ಗೆ ಹಾಕುವಂಥ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ಳಿ. ಮತ್ತು ಒಂದು ಪ್ಯಾನ್ನ ಕಾಯೋದಕ್ಕೆ ಇಟ್ಟಿದ್ದೆ, ನೀರು ಹಾಕ್ಬಿಟ್ಟು ಕಾಯೋದಕ್ಕೆ ಇಟ್ಟಿದ್ದೆ. ನೀರು ಕಾದ ನಂತರ ಇಲ್ಲಿಗೆ ನಾನು ಏನು ಪಾಲಕ್ ಸೊಪ್ಪನ್ನ ಸೋಸಿ ಇಟ್ಕೊಂಡಿದ್ದೆ ಅಲ್ವಾ, ಒಂದು 2 ಕಂತೆಯಷ್ಟು ಪಾಲಕ್ ಸೊಪ್ಪನ್ನ ನಾನು ಸೋಸಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ನಾನು ಬಿಸಿ ನೀರಿಗೆ ಹಾಕ್ತಾಯಿದ್ದೀನಿ. ಇದು ಒಂದು 4ರಿಂದ 5 ನಿಮಿಷ ಚೆನ್ನಾಗಿ ಕುದಿಬೇಕು. ಇದು ಮೆತ್ತಗಾಗಬೇಕು ಸೊಪ್ಪು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳೋಣ. Very simple and tasty recipe ಅಂತಲೇ ಹೇಳ್ಬೋದು ಇದನ್ನು. ಸೊ ನೀವು ನೋಡ್ತಿದ್ದೀರಲ್ವ, ಇವಾಗ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ಬಿಟ್ಬಿಡೋಣ. ಒಂದು 4 to 5 minute ಇದನ್ನು ಟಚ್ ಮಾಡೋದನ್ನೇ ಬೇಡ. ಇದು ಕಂಪ್ಲೀಟಾಗಿ ಸಾಫ್ಟ್ ಆದಮೇಲೆ ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಫೈನ್ ಪೇಸ್ಟ್ ಮಾಡ್ಕೋಬೇಕು ರುಬ್ಬಿ. ಇವಾಗ ಅದಾಗಿದೆ. ಅದಾದಮೇಲೆ ನಾನು ಇವಾಗ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಒಂದು 2ರಿಂದ 3 ಸ್ಪೂನಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಇವಾಗ ಆಯಿಲ್ ಚೆನ್ನಾಗಿ ಕಾಯಬೇಕು. ಅಷ್ಟರಲ್ಲಿ ನಾನು ಏನು ಮಸಾಲೆ ರುಬ್ಬೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಹೆವಿ ಮಸಾಲೆ ಏನೂ ಇಲ್ಲ ಇದಕ್ಕೆ ಹಾಕೋದು. ಮತ್ತು ಪಾಲಕ್ ಸೊಪ್ಪನ್ನ ಕೂಡ ನೀಟಾಗಿ ಫೈನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ನೋಡ್ತಿದ್ದೀರಾ ಅಲ್ವಾ. ಸೊ ಸಿಂಪಲ್ ಇಂಗ್ರೀಡಿಯೆಂಟ್, ಸಿಂಪಲಾಗಿ ಪಾಲಕ್ನ ಯೂಸ್ ಮಾಡಿಕೊಂಡು ಟೇಸ್ಟಿಯಾದಂಥ ಪಾಲಕ್ ಮಟರ್ ಗ್ರೇವಿ ಮಾಡ್ಕೋಬೋದು. ಮಟರ್ ಇಲ್ಲ ಅಂತ ಅಂದರೆ ನಾವು ಪನ್ನೀರ್ನ ಆ್ಯಡ್ ಮಾಡ್ಕೋಬೋದು. ಪನ್ನೀರು ಇಲ್ಲ ಅಂತಂದರೆ ಆಲೂಗೆಡ್ಡೆನ ಕೂಡ ಆ್ಯಡ್ ಮಾಡ್ಕೋಬೋದು ಜೊತೆಗೆ. ಸೊ ಇವಾಗ ಎರಡು ಚಿಕ್ಕ ಚಿಕ್ಕ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ, ಮತ್ತು ಒಂದೇ ಒಂದು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಾಕಿದ್ದೆ ಫಾರ್ ಖಾರಕ್ಕೆ. ಇದು ಒಂಥರ ಟೇಸ್ಟು ಚೆನ್ನಾಗಿ ಕೊಡ್ತಾ ಇರುತ್ತೆ, ಬಾಯಿಗೆ ಚೆನ್ನಾಗಿ ಸಿಗ್ತಾ ಇರುತ್ತೆ. ಸೊ ಇದು ಚೆನ್ನಾಗಿ ಹಾಗೆ ಫ್ರೈ ಆಗ್ತಿರೋ ಟೈಮಲ್ಲಿ ನಾವು ಬಟಾಣಿ, ಇದು ಬಂದು ನಾನು ನೈಟೇನೆ ನೆನೆಸಿದ್ದೆ ಬಟಾಣಿನ. ನೀವು ನೆನೆಸೋಕೆ ಹಾಕಿಲ್ಲ ಅಂತ ಅಂದರೆ ನೀವು ಹಸಿ ಬಟಾಣಿನ ಕೂಡ ಹಾಕ್ಬೋದು. ಒಣ ಬಟಾಣಿ ಆದರೆ ನೈಟ್ ಓವರ್ ನೈಟ್ ಸೋಕ್ ಮಾಡಬೇಕಾಗತ್ತೆ. ಅದಿಲ್ಲ ಅಂತಂದರೆ ಈ ಹಸಿ ಬಟಾಣಿನ ಹಾಕೋಬೋದು. ಏನಿಲ್ಲ, ಹಸಿ ಬಟಾಣಿ ಹಾಕಿದ್ರೆ ಬೇಯಿಸೋದು ಕಮ್ಮಿ, ಒಣ ಬಟಾಣಿನ ನೆನೆಸಿ ಹಾಕಿದ್ವಿ ಅಂತಂದರೆ ಒಂದು 5 ಮಿನಿಟ್ ಜಾಸ್ತಿ ಬೇಯಿಸಬೇಕಾಗತ್ತೆ. ಸೊ ಇವಾಗ ನೀವು ನೋಡ್ತಿದ್ದೀರ ಅಲ್ವಾ, ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ ಆ್ಯಂಡ್ ಎಣ್ಣೆ ಕೂಡ ಸ್ವಲ್ಪ ಡ್ರೈ ಆಯಿತು ಮತ್ತು ಕಲರ್ ಕೂಡ ಟರ್ನ್ ಆಯಿತು. ಇವಾಗ ನಾನು ಏನು ಮಸಾಲೆ ರುಬ್ಕೊಂಡಿದ್ನಲ್ಲ, ಟೊಮಾಟೊ, ಖಾರದ ಪುಡಿ ಎಲ್ಲ ಹಾಕಿ ಅದನ್ನು ಹಾಕಿ 1ರಿಂದ 1.5 ನಿಮಿಷ ಇದ್ರೂ ಹಸಿ ವಾಸನೆ ಎಲ್ಲ ಹೋಗಬೇಕು ಅಲ್ವಾ, ಹಾಗಾಗಿ ಸ್ವಲ್ಪ ಹಾಗೆ ಮಿಕ್ಸ್ ಮಾಡಿ ಈರುಳ್ಳಿ ಬಟಾಣಿ ಎಲ್ಲ ಮಿಕ್ಸ್ ಆಗಿ ಇದೇ ಒಂಥರ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಸೊ ಇವಾಗ ಇದಕ್ಕೆ ನಾನು ಏನು ಪಾಲಕ್ನ ರುಬ್ಬಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಸೇರಿಸ್ತೀನಿ. ಅದನ್ನು ಸೇರಿಸಿ ಏನು ಮಿಕ್ಸ್ ಮಾಡೋ ನೆಸೆಸಿಟಿ ಇಲ್ಲ, ಜಸ್ಟ್ ವಾಟರ್ನ ಸೇರಿಸ್ಬೇಕು. ಸೊ ಒಂದೇ ನೆನಪಲ್ಲಿ ಇಟ್ಕೊಳ್ಳಿ, ಇದನ್ನು ಗ್ರೇವಿ ಟೈಪೇ ಮಾಡಬೇಕು. ನಾವೇನಾದರೂ ನೀರು ಜಾಸ್ತಿ ಹಾಕಿದ್ವಿ ಅಂತಂದರೆ ಟೇಸ್ಟು ಹಾಳಾಗುತ್ತೆ. ನಾವು ಅಂದ್ಕೊಂಡ ಎಕ್ಸ್ಪೆಕ್ಟೇಷನ್ ಮಾಡಿರೋ ರೀತಿ ಪಾಲಕ್ ಗ್ರೇವಿ ಆಗೋದಿಲ್ಲ. ಸೊ ನೀರನ್ನು ನೋಡ್ಕೊಂಡು ಹಾಕೊಳ್ಳಿ. ಇವಾಗ ಕಮ್ಮಿ ಹಾಕಿದ್ದೀರಾ ಅಂತಂದ್ರೂ ಅದು ಜಾಸ್ತಿ ತಿಕ್ನೆಸ್ ಆದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ನಾನು ಜಾರಲ್ಲಿ ಏನು ಇದನ್ನು ಶಿಫ್ಟ್ ಮಾಡಿಬಿಟ್ಟು ಅದೇ ಜಾರಲ್ಲಿ 1 ಕಪ್ಪಷ್ಟು ನೀರನ್ನು ಜಾರಿಂದನೇ ಹಾಕ್ತಾಯಿದ್ದೀನಿ. ಸೊ ಇದಕ್ಕೆ ನಾವು ಹುರ್ಗಡ್ಲೆನ ಹಾಕಿರೋದ್ರಿಂದ ತೆಳ್ಳಗಾಗೋಕ್ಕೆ ಚಾನ್ಸೇ ಇಲ್ಲ, ಗ್ರೇವಿ ಟೈಪೇ ಆಗುತ್ತೆ, ತಿಕ್ಕಾಗೇ ಬರುತ್ತೆ. ಸೊ ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಇದು ಚೆನ್ನಾಗಿ 5 ಮಿನಿಟ್ ಸ್ವಲ್ಪ ಬಾಯ್ಲ್ ಆಗಬೇಕು. ಯಾಕಂದರೆ ಇದು ಕನ್ಸಿಸ್ಟೆನ್ಸಿ ಚೇಂಜ್ ಆಗಬೇಕು ಅಲ್ವಾ. ಹಾಗಾಗಿ ನಾನು ಅಂದ್ಕೊಂಡಿದ್ದೆ ಹೆಂಗೆ ಬರುತ್ತೋ ಏನೋ, ಏನು ಚೆನ್ನಾಗಿರುತ್ತೆ ಅಂತ. ಸೀರಿಯಸ್ಲಿ ನೀವು ರೆಸ್ಟೋರೆಂಟ್ಗಳೆಲ್ಲ ಟ್ರೈ ಮಾಡಿರ್ತೀರ ಪಾಲಕ್ ಪನ್ನೀರ್ ಆರ್ ಪಾಲಕ್ ಮಟರ್ ಮಸಾಲ, ಈ ರೀತಿ ಅದೇ ರೀತಿ ಬರುತ್ತೆ, ಯಾವುದೇ ರೀತಿ ಚೇಂಜಸ್ ಇಲ್ಲ. ಆ್ಯಂಡ್ ಇವಾಗ ನಾನು ತೋರಿಸ್ತೀನಿ ನೋಡಿ, ಗ್ರೇವಿ ಅಂತೂ ಎಷ್ಟು ಚೆನ್ನಾಗಿ ಘಮ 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 ಅಂತ ಇರುತ್ತೆ ಅಂತಂದರೆ ಇದಕ್ಕೆ ಪೂರಿ ಕೂಡ ಪಕ್ಕ ಕಾಂಬಿನೇಷನ್ ಆಗುತ್ತೆ. ನಾನ್, ಬಟರ್ ನಾನ್, ರೋಟಿ, ಪರೋಟ, ದೋಸೆ, ಚಪಾತಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ಮತ್ತು ರೈಸ್ಗೂ ಕೂಡ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಇದು ಕುದೀತಾ ಇದೆ. ಇನ್ನು 1 ಮಿನಿಟ್ ಚೆನ್ನಾಗಿ ಬಾಯ್ಲ್ ಆದಮೇಲೆ ನಾನು ಹಾಫ್ ಮಾಡ್ತೀನಿ. ಇವಾಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ಕೋತೀನಿ. ಸ್ವಲ್ಪ ಕಮ್ಮಿ ಇತ್ತು ಅಂತಂದರೆ ಸೇರಿಸ್ಕೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಈ ಟೈಮಲ್ಲಿ ನೀವು ನೀರನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಿಮಗೆ ಜಾಸ್ತಿ ತಿಕ್ಕಾಗ್ತಿದೆ, ನಮಗೆ ಇನ್ನೂ ಕ್ವಾಂಟಿಟಿ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಕೂಡ ಮಾಡ್ಬೋದು.
ಆ್ಯಂಡ್ ಇವಾಗ ಫೈನಲಿ ರೆಡಿ ಆಯಿತು. ಇಲ್ಲಿಗೆ ನಾನು ಬಟರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಮಿಲ್ಕಿ ಮಿಸ್ಟ್ ಅವರ ಬಟರ್ನ ಆ್ಯಡ್ ಮಾಡಿದೆ. ಹಾಗೆ ಲಾಸ್ಟಲ್ಲಿ ಹಾಕಿದ್ರೆ ಏನೋ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ಇದು ಹಾಕ್ಲೇಬೇಕು ಅಂತ ಏನಿಲ್ಲ, ನೀವು ಬೇಕು ಅಂದರೆ ಎಣ್ಣೆ ಜೊತೆ ತುಪ್ಪನೂ ಹಾಕಿ ಒಗ್ಗರಣೆಗೆ ಹಾಕ್ಬಿಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಬಟರ್ನ ಹಾಕಿದ್ರೆ ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಅಂತ. ಸೊ ಇವಾಗ ಇದಾಗಿದೆ, ನೋಡ್ತಿದ್ದೀರಲ್ವ ಎಷ್ಟು ತಿಕ್ ಕನ್ಸಿಸ್ಟೆನ್ಸಿಗೆ ಟರ್ನ್ ಆಗಿದೆ ಅಂತ. ಇನ್ನೇನು ಹಾಕೋಂಗಿಲ್ಲ, ಘಮ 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 ಅಂತ ಆಯಿತು. ಟೈಮ್ ಟು ಈಟ್ ಅಂತಲೇ ಹೇಳ್ಬೋದು. ನನಗಂತೂ ವೆಯ್ಟ್ ಮಾಡೋಕ್ಕಾಗ್ತಿಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಆಗ್ತಿದೆ. ಏನಾದರೂ ಟೇಸ್ಟಿಯಾಗಿ ಪ್ರಿಪೇರ್ ಮಾಡಿದ್ವಿ ಅಂತ ಅಂದರೆ ಯಾವಾಗ ತಿಂತೀವೋ ಯಾವಾಗ ತಿಂತೀವೋ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಬನ್ನಿ ಇವಾಗ ಸರ್ವ್ ಮಾಡೋಣ. ನಾನು ರವೆ ರೊಟ್ಟಿ, ರವೆ ಮತ್ತು ಮೈದಾ ಎರಡು ಮಿಕ್ಸ್ ಮಾಡಿ ರೊಟ್ಟಿನ ಮಾಡಿದೆ. ಎಲ್ಲರದು ಬ್ರೇಕ್ಫಾಸ್ಟ್ ಆಯಿತು, ಇವಾಗ ನನ್ನ ಟೈಮ್. ಸೊ ಈ ಗ್ರೇವಿನ ಹಾಕ್ಕೊಳ್ತಾ ಇದ್ದೀನಿ, ಪಾಲಕ್ ಮಟರ್ ಗ್ರೇವಿ. ವಾ ವಾ, ಎಷ್ಟು ತಿಕ್ಕಾಗಿದೆ ಆ್ಯಂಡ್ ಎಷ್ಟು ಟೇಸ್ಟಿಯಾಗಿತ್ತು ಗೊತ್ತಾ, ರಿಯಲಿ ಯಮ್ಮಿ ಅಂತಲೇ ಹೇಳ್ಬೋದು. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ, ಒನ್ ಟೈಮ್ ಟ್ರೈ ಮಾಡಿ ಸಾಕು. ನಾನು ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂತ ಹೇಳೋದಲ್ಲ, ನೀವು ಟ್ರೈ ಮಾಡಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ಫೈನಲಿ ಇವಾಗ ನಾವು ಪ್ರಮೋಷನ್ ಮಾಡೋ ಪ್ಲೇಸಿಗೆ ಬಂದೆ ನಾನು. ಸೊ ಇದು ಬಂದು ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗಲ್ಲಿ ನಮ್ಮ ಮೈಸೂರಿನಲ್ಲಿ ಸೇಲ್ ನಡೀತಾ ಇದೆ, ಕ್ರಾಕರಿ ಸೇಲ್ಸ್. ನಿಮ್ಮ ಕಿಚನ್ಗೆ ಏನೇನೆಲ್ಲ ಬೇಕು ಪ್ರತಿ ಒಂದು ಇದೆ, ಒಂದಲ್ಲ ಎರಡಲ್ಲ, ಹಲವಾರು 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 ವೆರೈಟಿ ಆಫ್ ಕ್ರಾಕರೀಸ್ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅಪ್ ಟು 50% ಅಷ್ಟು ಆಫರ್ಸ್ ಇಲ್ಲಿ ನಡೀತಾ ಇದೆ. ಆ್ಯಂಡ್ ನೀವೇನಾದರೂ ನನ್ನ ವೀಡಿಯೋ ನೋಡ್ಕೊಂಡು ಅಲ್ಲಿಗೆ ಹೋದ್ರಿ ಅಂತ ಅಂದರೆ ಎಕ್ಸ್ಟ್ರಾ 20% ಆಫರ್ಸ್ ನಿಮಗೆ ಸಿಗ್ತಾ ಇದೆ. ಸೊ ಬೇಗ ಬೇಗ ಹೋಗಿ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ಗೆ ಹೋದರೆ ನೀವು ನಿಮ್ಮ ಮನೆಗೆ ಏನೇನೆಲ್ಲ ಬೇಕು ಅದೆಲ್ಲ ಕಮ್ಮಿ ಪ್ರೈಸ್ಗೆ ನೀವು ತೊಗೊಂಡು ಬರ್ಬೋದು. ಸೊ ಇದು ತುಂಬಾ ಡಿಫ್ರೆಂಟ್ ಆ್ಯಂಡ್ ತುಂಬ ಯೂನಿಕ್ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಕಲೆಕ್ಷನ್ಸ್ ತುಂಬ ವೆರೈಟಿ ಇದ್ದಿದ್ದರಿಂದ ಎಲ್ಲನೂ ಕವರ್ ಮಾಡೋದಕ್ಕೆ ತುಂಬಾ ಸ್ವಲ್ಪ ಟೈಮ್ ಹಿಡೀತಾ ಇತ್ತು. ಒಂದೊಂದನ್ನು ನೋಡೋದಕ್ಕೂ ಸಿಕ್ಕಾಪಟ್ಟೆ ವೆರೈಟಿ, ತುಂಬ ಸ್ಮಾಲ್ ಸೈಜಿಂದ ಹಿಡಿದು ತುಂಬ ದೊಡ್ಡ ದೊಡ್ಡ ಸೈಜಲ್ಲೂ ಕೂಡ ಎಲ್ಲ ಅವೈಲಬಲ್ ಇತ್ತು. ಆ್ಯಂಡ್ ಡೈನಿಂಗ್ ಟೇಬಲ್ ಆರ್ಗನೈಸ್ ಮಾಡೋದಕ್ಕಂತೂ ಒಳ್ಳೆ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಎಷ್ಟು ಯೂನಿಕ್ ಆಗಿರೋ ಡಿಸೈನ್ಸ್ ಇತ್ತು ಅಂತ ಅಂದರೆ. ಸೊ ನಾನಂತೂ ಒಂದೊಂದೇ ನೋಡಿ ನೋಡಿ ವಿಡಿಯೋ ಮಾಡ್ತಾಯಿದ್ದೆ, ಮಮ್ಮಿ ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ರು ವಿಡಿಯೋ ಮಾಡೋದಕ್ಕೆ. ಆ್ಯಂಡ್ ಇದಂತೂ ನೀವು ನೋಡಲೇಬೇಕು, ಡೈನಿಂಗ್ ಟೇಬಲ್ ಆರ್ಗನೈಸ್ ಮಾಡೋದಕ್ಕೆ ಸ್ಪೂನ್ ಸ್ಟ್ಯಾಂಡ್ ಎಷ್ಟು ಡಿಫ್ರೆಂಟ್ ಆಗಿದೆ ಅಲ್ವಾ, ತುಂಬಾ ಚೆನ್ನಾಗಿದೆ, ಒಂಥರ ಏನೋ ಇಷ್ಟ ಆಯಿತು. ಆ್ಯಂಡ್ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಸ್ಪೂನ್ಸ್ ಆಗಿರ್ಬೋದು, ಫೋರ್ಕ್ ಆಗಿರ್ಬೋದು, ಎಲ್ಲ ವೆರೈಟಿ ವೆರೈಟಿ ಆಗಿದೆ, ಚೆನ್ನಾಗಿದೆ ಒಂಥರ ಅಲ್ವಾ. ಇದೆಲ್ಲ ಯೂನಿಕ್ ಡಿಸೈನ್ಸ್ ಎಲ್ಲ ನೀವು ನೋಡಬೇಕು ಅಂತ ಅಂದರೆ ನೀವು ಇಲ್ಲಿಗೆ ಬರಬೇಕು, ಈ ಸೇಲ್ಸ್ ನಡೀತಾ ಇರೋ ಪ್ಲೇಸ್ಗೆ ಬರಬೇಕು. ಸೊ ಕಾಫಿ ಮಗ್ಸ್ ಆಗಿರ್ಬೋದು, ಗ್ಲಾಸ್ ಜಾರ್ಸ್ ಆಗಿರ್ಬೋದು, ಗ್ಲಾಸಸ್ ಆಗಿರ್ಬೋದು, ಎಲ್ಲ ಒಂದೊಂದು ಥರ ಇತ್ತು, ಸಖತ್ತಾಗಿತ್ತು. ಸೊ ನಾನು ನನಗೆ ಇನ್ಸ್ಟಾಗ್ರಾಮ್ಗೆಲ್ಲ ಕಂಪ್ಲೀಟಾಗಿ ವೀಡಿಯೋ ಎಲ್ಲ ಮಾಡಿ ಆಯಿತು.
ಇವಾಗ ಹಾಗೆ ಯೂಟ್ಯೂಬ್ಗೂ ಮಾಡ್ಕೊಳ್ತಾ ಇದ್ದೆ. ಇನ್ನೇನು ಹೊರಡಬೇಕು ಮನೆಗೆ, ಕಂಪ್ಲೀಟಾಗಿ ವಿಡಿಯೋ ಶೂಟ್ ಎಲ್ಲ ಆದಮೇಲೆ ಮನೆಗೆ ಹೊರಡಬೇಕು.
ಸೊ ಅಲ್ಲಿಂದ ಬಂದ್ವಿ, ಏನೇನು ತಂದ್ವಿ ಅಂತ ತೋರಿಸ್ತಾರೆ ನೋಡಿ ಇವಾಗ.
ಹಿಂಗೆ ಬೇಕಾದ್ರೂ ಕಟ್ಕೋಬೋದ ಪುಟ, ಬೇಡ ಅಂದರೆ ನೋಡಿ ಹಿಂಗೆ ಬೇಕಾದ್ರೂ ಕಟ್ಕೋಬೋದಾ.
ಒಂದು ನಿಮಿಷ.
ಶೈಲು ಮಾತಿದ್ರೆ ಮುಖ ಕವರ್ ಮಾಡೋದು, ಮುಖ ಕವರ್ ಮಾಡೋದು ಅಂದಳ.
ಹಿಂಗ್ ಬೇಕಾದ್ರೂ ನೋಡಿ.
ಯಾವುದು ಮುಖ ಕವರ್ ಮಾಡ್ಕೊಳ್ಳ, ಎಲ್ಲ ಹಂಗಂಗೆ ಹೋಗ್ತಾಳೆ ಅಲ್ಲಿ.
ನಿಮ್ಗೋಸ್ಕರ ನಿಮ್ಗೋಸ್ಕರ ತಿನ್ನ ಫ್ರೂಟ್ಸ್ ತಂದವಿ.
ಯಾವ್ದು ಮುಖ ಕವರ್ ಮಾಡ್ಕೊಂಡು ಹೊಂಟೋಗ್ಬಿಡುತ್ತೆ ಅಂತ ಹೇರ್ ಸ್ಟೈಲ್ ತಿನ್ನೋ ಫೂಸ್.
ಅಲ್ಲಿ ಅಲ್ಲಿ ಹೇಳ್ತಾರೆ ಪೆಟ್ರೋಲ್ ತಗೊಳ್ಳಿ, ಯೂಟ್ಯೂಬರ್ ಯೂಟ್ಯೂಬರ್ ಅಂತ ಕೇಳಿಸ್ತಾ?
ನಿಮ್ಗೋಸ್ಕರ ನಿಮ್ಗೋಸ್ಕರ ನಿಮ್ಗೋಸ್ಕರ
ಓ, ಎಷ್ಟು ಸಾಫ್ಟ್ ಆಗಿದೆ ಮಮ್ಮಿ.
ಚಂದ ಇದೆ.
ನಿಮ್ಗೋಸ್ಕರ ತಿನ್ನ ಫ್ರೂಟ್ಸ್ ತಂದವಿ.
ಹಾಂ,
ದುಪ್ಪಟ, ಸಾಫ್ಟ್ ದುಪ್ಪಟ.
ಹಿಂಗೂ ಕಟ್ಬೋದು ಮಮ್ಮಿ, ಹಿಂಗೆ ಕಟ್ಬಿಟ್ಟು ಹಿಂಗೂ ಕವರ್ ಮಾಡ್ಕೋಬೋದು. Nice nice. ಬೇಡ ಅಂತಂದರೆ ಹಿಂಗೂ ಹಾಕೋಬೋದು. ಓ ಕಿಚ್ಚ ಕಿಚ್ಚ, ನೈಸ್, ಮಸ್ತಾಗಿದೆ.
ಹೇಗಿದೆ ದುಪ್ಪಟ?
ಆ್ಯಂಡ್ ಇನ್ನೊಂದು ತಂದಿದ್ದೀವಿ.
ಬೇಡ ಮಮ್ಮಿ ಈ ಕಲರು ಬೇಡ ಮಮ್ಮಿ ಅಂತ.
ಈ ಕಲರ್ ಯಾವಾಗಲೂ ಹಾಕಿಲ್ಲ.
ಕೋಶ್ ಹಾಂ ಹಾಕಿಲ್ಲ ತಾನೇ, ಹಾಕ್ತಾನೆ ಕಲರ್ ಒಂದ್ಸರಿ ಹಾಕ್ಬೇಕು. ಇಲ್ಲೆಲ್ಲ ಚೆನ್ನಾಗಿ ಕಾಣುತ್ತೆ ಪುಟ, ಸೂಪರಾಗಿರುತ್ತೆ, ಚೆನ್ನಾಗಿ ಕಾಣುತ್ತದೆ.
ಗ್ರೀನ್, ಡಾರ್ಕ್ ಗ್ರೀನ್ ನೋಡೋಣ, ಹಾಕಿದಾಗ ತೋರಿಸ್ತೀನಿ.
ಅವ್ರು ಹಾಕ ನೋಡು ಒಂದು ರೀಲ್ಸ್
ತಗೊಂಡಿದ್ದು ಇದೊಂದು. ಆ್ಯಂಡ್ ಒಂದು ನೈಲ್ ಪಾಲಿಶ್. ಅಂದರೆ ಇದನ್ನು ಫ್ಯಾಮಿಲಿ ಶಾಪಲ್ಲೇ ತೊಗೊಂಡಿದ್ದು, this nail polish.
ಇತ್ತೋರ್ದಾ?
ಅದು ಸಪ್ರೇಟು. ಪ್ರಮೋಷನ್ಗೆ ಹೋಗಿದ್ವಲ್ಲ, ಪ್ರಮೋಷನ್ ಮಾಡೋಕೆ ಹೋಗಿದ್ದ ಪ್ಲೇಸಲ್ಲಿ ಪಕ್ಕದಲ್ಲಿ ಇನ್ನೊಂದು ಪ್ರಮೋಷನ್, ಅಂದರೆ ಪ್ರಮೋಷನ್ ಅಲ್ಲ, ಇನ್ನೊಂದು.
ಓ ಇದೊಂದು ತಗೊಂಡಾ?
ಹಾಂ,
ಗುಡ್. ಯಾವತ್ತು ತಗೊಳ್ತೀಯೋ?
ಯಾವಾಗ್ಲಾರು
ಚೆನ್ನಾಗಿದೆ.
ಒಂಥರ ಅಟ್ರಾಕ್ಟಿವ್ ಆಗಿತ್ತಲ್ಲ, ಅದಕ್ಕೆ ಇದೊಂದು ಬ್ರೇಸ್ಲೆಟ್ ನಮ್ಮ ಮಮ್ಮಿ ತಗೊಂಡಿದ್ದಾರೆ ನೋಡಿ.
ಏ ಬಿಡ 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 ಅಣ್ಣ ಕೊಡುತ್ತೆ. ಹ್ಞೂ ಹ್ಞೂ ಹ್ಞೂ
ಅಮ್ಮಮ್ಮನ ಲಿಪ್ಸ್ಟಿಕ್ಸ್ ಎಲ್ಲ ಹಾಕ್ಬಿಡ್ತೀಯ ನೀನು?
ನನ್ನ ಲಿಪ್ಸ್ಟಿಕ್.
ಓ, ನೇಲ್ ಪಾಲಿಶು ತಗೊಂಡ್ರಾ? ಕ್ಲಿಪ್ಸ್ಗಳು ತಗೊಂಡಿದ್ದಾರೆ ಒಂದಷ್ಟು.
ಲಿಪ್ಸ್ ಅವಶ್ಯಕತೆ ಇತ್ತು ನನಗೆ.
ಟಿಪ್ ಟಿಪ್ ಇದು tip top ಟಿಪ್ಪು.
Tip top, tip tip ಅಲ್ಲ, ಟಿಪ್ ಟಿಪ್ ಅಲ್ಲ, ಟಿಪ್ ಟಾಪ್.
ನಾನೊಂದು ರಬ್ಬರ್ ಬ್ಯಾಂಡ್.
ವಾವ್.
ಒಂದ್ಯಾಕೆ ಎರಡು ತಗೊಂಡಿದ್ಯಾ?
This
ಕೋಶ್ ಇವನ್ಗೆ ಪುಟ ನೋಡಮ್ಮ,
ಖುಷ್ ಕ್ಯಾಪ್ ಕೊಡೋದು ವೇಸ್ಟ್ ಆದರೆ ವೇಸ್ಟೇ ಗೊತ್ತಾ?
ಹಾಕುತ್ತೆ.
ಆ್ಯಂಡ್ ಒಂದು ಲಿಪ್ ಬಾಮ್ ತೊಗೊಂಡಿದ್ದಾರೆ ನಮ್ಮ ಮಮ್ಮಿ, ಗ್ರೀನ್ ಕಲರ್ದು ನೋಡಿ. ಅದನ್ನು ಅಪ್ಲೈ ಮಾಡಿ ಅವರೇ ತೋರಿಸ್ತಾರೆ. ನಾನು ಲಿಪ್ಸ್ಟಿಕ್ ಮೆತ್ಬಿಟ್ಟಿದ್ದೀನಲ್ಲ.
ಅವಳು ಹಾಕೊಳ್ಳೋದಿಲ್ಲ. ಯಾಕೆ ಹೇಳಿ? ಅವಳು ಕ್ವಾಲಿಟಿ ಬಿಟ್ಟು ಯಾವುದಕ್ಕೂ ಹೋಗಲ್ಲ. ನಾನು ಏನಾರು
ನಮ್ದು ಯಾವಾಗಲೂ ಹಿಂಗೆ ಹಿಂಗೆ ಇರಬೇಕು, ಲಕ ಲಕ ಅಂತ. ಸೊ ಇಷ್ಟೆಲ್ಲ ತಗೊಂಡಿದ್ದಕ್ಕೆ ಇದೊಂದು ಕೊಟ್ಟಿದ್ದಾರೆ, ಹಾಕಿ ಇಟ್ಕೊಳ್ಳಿ ಇದ್ರೊಳಗಡೆ ಅಂತ.
ಇದಂತೂ ನನಗೆ ಬೇಕೇ ಬೇಕು, ಯಾಕೆಂದ್ರೆ ಇಲ್ಲೆಲ್ಲ ಏರ್ ಬಿಟ್ಕೊಳ್ಳುತ್ತೆ,
ನಮ್ಮ ಮಮ್ಮಿ ಏರ್ ಪಿನ್ಸೇ ಯೂಸ್ ಮಾಡಲ್ಲ, ಯಾಕೆ ನಿಲ್ಲಲ್ಲ ಅಂತನಾ?
ಈ ಸೈಡ್ ಕೂದಲುಗಳು ಬಿಟ್ಕೊಳ್ಳುತ್ತೆಪ್ಪ, ಕಟ್ ಮಾಡಿಬಿಟ್ಟಿದ್ರಲ್ಲ ಅವಾಗ ತುಂಡು ತುಂಡು. ಅದಕ್ಕೆ ನಾನು ಯಾವಾಗ ಕೇಳೋದು ಟಿಪ್ ಟಾಪ್ ಅದು ಎಲ್ಲೆಲ್ಲಿ ಬೇಕೋ ಅಲ್ಲೇ ಬಿಟ್ಟು ಬರ್ತೀನಿ, ಹಾಳು ಮಾಡ್ಕೊತೀನಿ.
ಬಿಟ್ಕೊಳ್ಳುತ್ತಾ? ಟಿಪ್ ಟಾಪ್ನೇ ಹಾಕ್ತಾರೆ ಮಮ್ಮಿ. ಹಾಂ, ಕರೆಕ್ಟು.
ಅದಕ್ಕೆ ಒಂದೆರಡು ಇರಲಿ.
ಇದಕ್ಕೆ ಯಾಕೆ ಇಡ್ತೀನಿ ಮಮ್ಮಿ? ನೀವು ಎಷ್ಟು ತಂದು ಕೊಡ್ತೀರಾ ನೋಡ್ತೀನಿ. ಬಿಚ್ದಂಗೆ ಬಿಚ್ದಂಗೆ ನೀವು ಕೊಟ್ಟದಂಗೆ ಇಲ್ಲೇ ಹಾಕ್ತೀನಿ, ಇನ್ನೆಲ್ಲೂ ಹಾಕಲ್ಲ.
ಇಷ್ಟೆಲ್ಲ ಫ್ಯಾನ್ಸಿ ಐಟಮ್ಸ್ ತೊಗೊಂಡು ಬಂದಿದ್ದೀವಿ.
ಆ್ಯಂಡ್ ಇವತ್ತು ನಮ್ಮ ಮಮ್ಮಿ ಸ್ಪೆಷಲಾಗಿ ಪಾಯಸನ ಮಾಡಿದರು, ಹೆಸರುಬೇಳೆ ಪಾಯಸ ಸಖತ್ತಾಗಿತ್ತು. ನಿಮಗೇನಾದರೂ ರೆಸಿಪಿ ಬೇಕು ಅಂತಂದರೆ ಮಮ್ಮಿ ಚಾನಲ್ ಲಕ್ಷ್ಮೀ ಕುಟುಂಬಕ್ಕೆ ಹೋಗಿ ವಿಸಿಟ್ ಮಾಡಿ. ಸಖತ್ತಾಗಿರೋ ಹೆಸರುಬೇಳೆ ಪಾಯಸ, ವೆರೈಟಿ ವೆರೈಟಿ ಡಿಶಸ್ಗಳನ್ನ ಮಾಡ್ತಾ ಇರ್ತಾರೆ. ಇವತ್ತು ಸ್ವಲ್ಪ ಡಿಫ್ರೆಂಟಾಗೇ ಇತ್ತು ಅಂತ ಹೇಳ್ಬೋದು. ಒಂಥರ ಚೆನ್ನಾಗಿತ್ತು, ಒಂಥರ ಏನೇನೋ ಇಂಗ್ರೀಡಿಯೆಂಟ್ಸ್ ಹಾಕಿ ಸಖತ್ತಾಗಿ ಮಾಡಿದರು. ಮತ್ತು ವಡೆ ಮಾಡೋಣ, ತುಂಬಾ ದಿನ ಆಯಿತು ಅಂತ ಅಂದ್ಬಿಟ್ಟು ಹೆಸರುಬೇಳೆ ಕಡಲೆಬೇಳೆ ಎಲ್ಲ ಹಾಕಿ ವಡೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನಾನು. ಇವಾಗ ವಡೆ ಮಾಡಿ ಪಾಯಸ ಎಲ್ಲ ಬ್ಯಾಟಿಂಗ್ ಮಾಡ್ತಾ ಇರೋದೆ. ಯಾಕಂದರೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ no non veg, only veg. ಹಾಗಾಗಿ ಸೊ ಬನ್ನಿ, ಇವತ್ತು ನಮ್ಮ ಮನೆಗೆ ವಡೆ ಮಾಡ್ತಾ ಇದ್ದೀನಿ. ಯಾರೆಲ್ಲ ವೆಜಿಟೇರಿಯನ್ಸ್ ಇದ್ದೀರಾ, ಇವತ್ತು ನಾವು ಪ್ಯೂರ್ ವೆಜಿಟೇರಿಯನ್ಸ್ ಆಗಿಬಿಟ್ಟಿದ್ದೀವಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you so much. Bye bye.
Bye bye.